ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ. ಹಿರಮ್ಮ, हाय बोल मा सब जने को भी. हाय बोल, हाय बोल, जल्दी हाय बोल. तो शाने न मैं चो देखो क्यों करी देख हिरम. कौन उन्हें? हाँ? ಅಮ್ಮ, ಹೆಂಗ್ ದವಾಖಾನೆ ತೋರ್ಸಮ್ಮ, ಕಡಿಮೆ ಆತ್ರಿ?
ಇಂಜೆಕ್ಷನ್ ಆದ ನೋಡು.
ಈ ವಾರದಾಗ ಅಂದ್ರಿ?
ವಾರದಾಗ ಅಂದ್ರ.
ಹೌದು ಮಾಮ.
11-12 ದಿವಸದಾಗ ಎಂಟು ಇಂಜೆಕ್ಷನ್.
ಕೈ ಕಾಲು ನೋವು ಅಂತಂದು ಹೇಳಿ ಎದೆ ನೋವು ಉರಿಯೋದು ಅಂದ್ರಿ.
ಬ್ಯಾಡವಾ ಯವ್ವ.
ಹೋಲ್ ಬಿಡ್ರಪ್ಪ, ತೋರ್ಸಮ್ಮ, ಆರಾಮರ ಆಕತ್ತಿಲ್ರಿ.
ಆಸೆ ಬರೋದು ಪಾಳಿ ಹಚ್ಚೋದು, ಆಸೆ ಬರೋದು ಪಾಳಿ ಹಚ್ಚೋದು.
ಹೌದ್ರಿಪ್ಪ. ಚಚೆ, ಬಿಸ್ಕಿಟ್ ತಿನ್ರಿ, ಗಟ್ಟಿ ಆಗ್ರಿ. ಪಾಳೆ ಪಾಳೆ.
ಫಾರಮ್ಸ ದನ ಬಿಡ್ತಾನೆ ಈಗ.
ಆ?
ಫಾರಮ್ಸ ದನ ಬಿಡ್ತಾನೆ.
ಮತ್ತೇನ್ ಮಾಡೋದ್ರಿಪ್ಪ? ಅವ ಏನ ಒಂದ್ ವಾರದಾಗ ಎಂಟು ಇಂಜೆಕ್ಷನ್. ಒಂದು ಇಂಜೆಕ್ಷನ್ 100. ಹ್ಞೂ, ಪರಮ್ ಸರ್ ಡಾಕ್ಟ್ರ್ ಎಲ್ಲ ಧನ್ಯ. ಏನೋ ಅದೊಂದು ಇರ್ತತ್ರಿ, ಚಲೋ ರೀ ಪಾರಮ್ಸಿ. ಮತ್ತು ಇವು ಏನ್ರಿ ದವಾಖಾನೆ ಇರ್ತದ ಚಲೋಮ್ಮ, ಆರಾಮರ ಮಾಡ್ತಾರ್ರಿ.
ದವಾಖಾನೆ ಇಲ್ಲಿಕ್ಕಂದ್ರ ನಾವೇನು ಹೌದ್ ಹಾಕಿದ್ದಿಲ್ಲ ಬಿಡು. ಕುಲಕರ್ಣಿ ಡಾಕ್ಟರ್.
ಹೋಗೋದ್ರಾಗ ಅಂದ್ರ ಆರಾಮ್ ಮಾಡಿ ಕಳಿಸ್ತಾರ, ಚಲೋ ಆಗೈತ್ರಿ ಅದು ಒಂದು.
ಆಗಲೇ ಚಾ ಕುಡಿದ್ರ ಮತ್ ಕುಡಿಯಾಕತ್ತಾರ ನೋಡಮ್ಮ.
ಯಾವ ಕುಡ್ದಲ್ ಬಿ?
ಆಗಲೇ ಸುಲ್ತಾನ ನಾವು ನೀವು ಕುಡಿದ್ರೆ ಅಂದ್ರೆ ಒಲ್ಲೆ ಅಂದ್ರು ನಾನು ಸುಲ್ತಾನ್.
ನಮ್ಮನ್ನ ಡಾಕ್ಟರ್.
ಅವ್ರೇನೋ ನಡ್ಸ್ಯಾರಲ್ಲ ಒಳಗೆ. ಹೆಂಗ ಇವ್ರು ಶಾಂಡ್ಗಿರಿ?
ಭಾಳ ಪಳಾಗ ಬಿಡ್ಬೇಕು.
ಈ ವರ್ಷ ಶಾಂಡ್ಗಿದ ಹೋಗು ಸುಗ್ಗಿನ ಸುಗ್ಗಿ ಬಿಡ್ರಿ.
6 ಗಂಟೆಗೆ ಎದ್ದು ಇಡ್ಬೇಕು ನೀವು.
ಏ, ನಮ್ಮ ಹಂಗ ಅಲ್ರಿ, 11 ಗಂಟೆ ಶಾಂಡ್ಗಿರಿ ನಮ್ಮವ. ಅವ್ ಹೆಸರ ಬಿದ್ದ್ಬಿಟ್ಟದ್ರ 11 ಗಂಟೆ ಶಾಂಡ್ಗಿ. ಅವ ನೋಡ್ರಿ ಎಷ್ಟು ರುಚಿ ಆಗ್ಯಾವ್ರಿ. ಆರಕ್ಕಿದ್ದದ್ವು ಎಲ್ಲಿ ಚಲೋ ಹಾಕದ್ರಿ?
ಹೈರಾಣ ಆಕತ್ತಿ.
ಹಂಗ ಬಿಡಮ್ಮ. ಮತ್ತೆ ಒಂದ್ ಎರಡು ದಿನ ಹೈರಾಣ ಆತಂದ್ರ ವರ್ಷ ಗಂಟ್ಲೆ ಇಟ್ಕೊಂಡ್ ತಿನ್ನಾಕ ಬರ್ತತ್ರಿಪ್ಪ. ಹೆಂಗಾಗಪ್ಪ? ಮಸ್ತ್ ಆಗ್ಯಾವಲ್ಲ, ಬಾಯ ಕರ್ಗಂಗಾಗ್ಯಾವ, ಕೊಳ್ಳಾಗ್ಯಾವ ನೋಡು. ರವದು ಹಂಗಾಗ್ಯಾವ ಮಾಮ, ರವದು ಮಸ್ತ್ ಆಗ್ಯಾವ್ರಿ. ಹೋಳ್ಗಿ ರವದು ರೀ ಭಾರಿ ಆಗ್ಯಾವ ಬಿಡ್ರಿ.
ಕಪಡ.
ಹಾಂ, ಬಾಂಬೆ ರವದು.
कपड़ा पपड़ा नहीं है सुमन, मस्त पपड़ा ऐसा चमचा सत्य ऐसा नहीं.
ಇವ್ರ ಹೋಗಿ ಇಟ್ಟಾರ್ರಿ ದೊಡ್ಡ ದೊಡ್ಡ ಚಮಚ ಎಲ್ಲ.
मोटे मोटे टुकड़े मारे.
ಇದು ರೀ ಪಲ್ಯ ಹಾಕ್ತಾರಲ್ರಿ, ಆ ಪಲ್ಯ ಹಾಕ್ದಂಗ ಹಾಕ್ಬಿಡ್ರಿ ಇಷ್ಟು ದಪ್ಪ ರೀ. ಆ ಸುಲ್ತಾನ್ ರೀ, ಹಂಗ ಹಾಕ್ಬಾರ್ದ್ರ, ಒಗಿಬೇಕ್ರಿ ಅವನ್ನ.
ನೀ ಮಸ್ತ್ ಸುಮನ ಪಾಪಡ ಸುಮನ್ ನೀನು. ಪಾಪಡ ಅಲ್ಲ, ಹಪ್ಪಳ, ಹಪ್ಪಳ ಸುಮನ್.
ಸುಮನ್ ಸಟ್ಟಿ. ಆಮೇಲೆ ಯಾವ ಯಾವ ಜರಕ್ಕೂ छोಡು ಮೈ.
ಅವು ಒಣಗಾಕ 2 ದಿನ ಬೇಕ್ರಿ ಅವು. ಇವು ಒಗು ಅಂದ್ರ ಹಾಗೆ ಎದ್ದೋಗ್ತಾವ್ರಿ ಅವು.
ಕ್ಯಾ ಕರಮ್ಮವ್ವ ಹಿರಮ್ಮ? ಹಾಂ, ತುದು ಪಿರಕ ಕೆಂಪಿರ ಈಗ ಕೆಂಪಿರ <laughs> पीरा क्या वो? वही माँ देखो पाप भूख लगे उसे. ಅಯ್ಯೋ ಕರುಮ ಸನಿಯ, ಈಕಿ ನೋಡ ಇಲ್ಲಿ. ಈಕೆ ಹೊಲ ಹೊತ್ಕಂದ ಲಗಾಟ ಹೊಡೆದಿಲ್ಲ ಅಂದ್ರೆ ಏನು ಮಾಡ್ತಿದ್ದಾಳ ಈಕಿ? ಕುರ್ಚಿಯಲ್ಲಿ ಇಡಬ್ಯಾಡ್ರಿ, ಈಕಿ ಬಂದಾಗ ಹೊರಗೆ ಇಟ್ಬಿಡ್ರಿ ಇದನ್ನ. ಇಲ್ದ ಲಗಾಟ ಹೊಡಿತಾಳೆ ಈಕಿ ನಾವೆಲ್ಲರೂ ಹೊರಗಿದ್ವಿ ಅಂದ್ರೆ. ಏಯ್, ಚಾ ಬನಾತಿ ಕೆತ್ತೋ ಅಬ್ಬಿ? ಹಾಂ, ಚಾ बनाती, पकन बनाती, क्या क्या करती? दाल भी भी क्या बनाते? भाजी भी. बस उतर. ನೋಡ್ರಿ ಇಲ್ಲಿ ಸಾನಿಯಾ ಈಗ ಸ್ಕೂಲಿಗೆ ರೆಡಿ ಆದ್ಲರಿ. ಜಲ್ದಿನ ಎದ್ದು ಬೆಳಗ್ಗೆ ತಲೆ ಬಚ್ಚಿದ ನಾನೇಕ ಸ್ನಾನ ಮಾಡಿ ದೇವ್ರ ಮುಂದೆ ದೀಪ ಅದನ್ನೆಲ್ಲ ಹಚ್ಚಿ ಹೊಂಟಾಳ್ರಿ. ಇವತ್ತು ಗುರುವಾರ ರೀ, ಹಾಗಾಗಿ ಲಗುನ ಹಚ್ಚಿ ಹೊಂಟಾಳ್ರಿ ಚಿರಾಕ. ನಾನಿನ್ನ ನೆಲ ಅದನ್ನೆಲ್ಲ ಒರ್ಸಿ ಹಚ್ಚ ಮಟ ಅಂದ್ರೆ ಲೇಟ್ ಆಕತ್ತ ಅಂತೇಳಿ. ಸನೆ ಹೋಗ್ಬರ್ತಿ.
ಇರು ಟಾಟಾ.
ತಡೆ, ಅಲ್ಲಿ ಏನೋ ಇಟ್ಟು ಏನೋ ಮಾಡಾಕತ್ತಾಳ ಅಲ್ಲಿ. <laughs> ಟಾಟಾಕಾರ ಆಂಟಿಕ ಟಾಟಾಕಾರ. स्कूल जा रही उन्हें. क्या कर रही तू? दीदी गई गई, मैं उन्हें स्कूल गई, स्कूल को गई. तू क्या कर रही? हाँ, ನೋಡ್ರಿ ಹುಡುಗರು ಅಂತ ಇವಾಗ ಸ್ಕೂಲ್ಗೆ ಹೋದ್ರಿ. ಅವ್ರು ಹೋದ್ಮೇಲೆ ಇಲ್ಲಿ ಅಲಸಂದೆ ಕಾಳು ಕುದಿಯಕ್ಕೆ ಹಾಕಿದ್ದಾರೆ. ಈಗ ಅಲಸಂದೆ ಕಾಳು ಪಲ್ಯ ಮಾಡಿದೆ. ಆಮೇಲೆ ಇಲ್ಲಿ ಬ್ಯಾಳಿನ ಹಾಕೇನ್ರಿ ಸಾರು ಮಾಡಕ್ಕೆ. ಈಗ ಬ್ಯಾಳೆ ಕುದ್ದಾವು, ಇದನ್ನು ಮಸ್ತ್ ಒಗ್ಗರಣೆ ಕೊಡ್ತೇನೆ ರೀ. ಇದರ ಹಿಂದನ ಅನ್ನಕ್ಕಿಟ್ಟು ರೊಟ್ಟಿ ಮಾಡ್ತೇನೆ ರೀ. ಇವತ್ತು ಏನು ನಾಷ್ಟ ಇಷ್ಟ ಅವಲಕ್ಕಿ ಉಪ್ಪಿಟ್ಟು ಏನು ಮಾಡೋದಿಲ್ಲ ರೀ. ರೊಟ್ಟಿ ಮಾಡಿಬಿಟ್ರಿ, ಬಿಸಿ ಬಿಸಿ ರೊಟ್ಟಿ ಊಟ ಮಾಡ್ತಾರೆ ರೀ. ಸೊ ನೋಡಿ ಫ್ರೆಂಡ್ಸ, ಬ್ಯಾಳೆ ಅಂತ ಎಷ್ಟು ಮಸ್ತ್ ಕುದ್ಬಿಟ್ಟವ್ರಿ. ಇದ್ರೊಳಗೆ ನಾನು ಎಲ್ಲ ಹಾಕಿಬಿಡ್ತೇನೆ ರೀ. ಹಸಿಮೆಣ್ಸಿನ್ಕಾಯಿ, ಟಮಾಟಿ ಹಣ್ಣು ಮತ್ತು ಸ್ವಲ್ಪ ಹುಣಸೆ ಹಣ್ಣು ಹಾಕ್ತೇನೆ ರೀ. ಬೆಳ್ಳುಳ್ಳಿ, ಜೀರಿಗೆ, ಅರಿಶಿನ, ಉಪ್ಪು, ಹಸಿ ಇದು ಒಣ ಖಾರ ಅಂತ ಹಾಕೋದಿಲ್ಲ ರೀ ನಾವು ಸಾರಿಗೆ. ಹಸಿಮೆಣ್ಸಿನ್ಕಾಯಿ ಸಾರು ನಮ್ಮ ಮನೆ ಭಾಳ ಇಷ್ಟಪಡ್ತಾರೆ ರೀ. ಹಾಗಾಗಿ ಹಾಕಿ ಎಲ್ಲ ಹಾಕಿದ್ರಾಗ ಇಟ್ಬಿಡ್ತೇನೆ ರೀ. ಬದ್ನಿಕಾಯಿ ಇತ್ತಂದ್ರೆ ಬದ್ನಿಕಾಯಿ, ಆಮೇಲೆ ಸೊಪ್ಪು ಇತ್ತಂದ್ರೆ ಸೊಪ್ಪು, ಕೊತ್ತಂಬರಿ ಎಲ್ಲನೂ ಹಾಕಿ ಇದ್ರೊಳಗೆ ಹಾಕಿ ಸಿಟಿ ಮಾಡಿಸ್ಬಿಟ್ರೆ ಮಸ್ತ್ ಸಾಂಬಾರು ರೆಡಿ ಆಕತ್ತೆ. ಅದಕ್ಕೆ ಸ್ವಲ್ಪ MTR sambar ಪುಡಿ ಆಗಲಿ ಹಾಕಿಬಿಟ್ರಂದ್ರೆ ಭಾರಿ ಟೇಸ್ಟ್ ಆಕತ್ತೆ ನೋಡ್ರಪ್ಪ. ತೊಗರಿಬೇಳೆ ಹಾಕೇನ್ರಿ ಇವತ್ತು.
ಸುಮ್ಮನೆ ಏನು ಮಾಡಾಕ್ತೀನಿ ನೀನು?
ಒಂದು ರೆಸಿಪಿ ಮಾಡಾಕತ್ತೀನಿ ಬಿಡ್ರಿ.
ಏನು ರೆಸಿಪಿ?
Sweet recipe.
Sweet?
ಹ್ಞೂ.
ಅದು ಸ್ವೀಟ್ ಏನು?
ಇದು ಬೇಸನ್ ಹಿಟ್ರಿ ಇದು. ಅಂದ್ರೆ ಬಜ್ಜಿ ಮಾಡೋ ಹಿಟ್ರಿ.
ಹಾಂ.
ಆದ್ರೆ ಇದು ಇದನ್ನ ತಗೊಂಡು ಇದನ್ನ ಮಾಡ್ತೇನೆ ರೀ, ಬೂಂದಿ.
ಬುಂದೆ ಮಾಡ್ತಿ?
ಹ್ಞೂ.
ಬುಂದೆ ಉಂಡೆ ಮಾಡ್ತಿ, ಏನು ಮಾಡ್ತಿ? ಕುಲ್ಲ ಬುಂದಿ.
ಹ್ಞೂ.
ತಿಂತಿರಲ್ರಿ ನೀವು?
ಅಲ್ಲ, ಒಂದು ಮಾತು ಕರೆ ಹೇಳಿ, ನನಗೆ ಬುಂದೆ ಮಾಡಕ್ಕೆ ಬರ್ತೈತಿ?
ಹ್ಞೂ, ಬಲ್ಲೆ ಅಂದ್ರೆ ಕಲ್ಕೋಬೇಕ್ರಿ. ಇದು ಸೋಡಾರಿ ಇದು.
ಹ್ಞೂ. ಇಷ್ಟ ಬುಂದೆ ಮಾಡಿದ್ದಿ?
ಹೇಳ್ರಿ, ಇಷ್ಟು ಮಾಡಿ ನೋಡ್ಬೇಕ್ರಿ ಫಸ್ಟ್.
ಇದು ಮಾಡತ್ತೇನೆ ಟೆಸ್ಟ್.
ಹಾಂ.
ಟೆಸ್ಟ್.
ಹ್ಞೂ.
ಚಲೋ ಆದ್ರೆ ಮತ್ತೆ ನೆಕ್ಸ್ಟ್ ಭಾಳ ಮಾಡೋದೇನೆ.
ಭಾಳ ಮಾಡೋಣಂತ. ಶಿವರಾತ್ರಿ ಬರ್ತತಲ್ರಿ.
ಹ್ಞೂ.
ಶಿವರಾತ್ರಿ ಭಾಳ ಮಾಡ್ಬಿಡೋಣಂತ. ಇದನ್ನು ಸ್ವಲ್ಪ ಅಳೋಕಂಗೆ ಕಲ್ಸ್ಕೊಬೇಕ್ರಿ. ಬಜೆಟ್ ಕಲ್ಸ್ಕೊಂತೀವಲ್ರಿ, ಅದಕ್ಕಿನ್ನೂ ಒಂದು ಸ್ವಲ್ಪ ತೆಳು ಇರ್ಬೇಕ್ರಿ ಇದು.
ಹ್ಞೂ.
ಗಂಟು ಇರಬಾರ್ದು ರೀ. ಚಲೋ ಪೇಸ್ಟ್ ಮಾಡ್ಬೇಕ್ರಿ ಇದನ್ನ.
ಫುಲ್ ಪೇಸ್ಟ್ ಆಗ್ಬೇಕಲ್ಲ ಅದು.
ಹ್ಞೂ.
ಹ್ಞೂ.
ತಿರುಗಿಸ್ಬೇಕ್ರಿ ಅದನ್ನ. ಇನ್ನೂ ಸ್ವಲ್ಪ ನೀರು ಹಾಕೋಣ.
ಆಲ್ is well. ನಿಮಗಂತೂ ಈಗ ಗೊತ್ತಾಗೈತ್ರಿ ಸುಮನ್ ಏನು ಮಾಡಾಕತ್ತಾಳ ಅಂಥೇಳಿ. ಬುಂದೆ ಮಾಡಾಕತ್ತಾಳೆ.
ಹ್ಞೂ.
ಹೇಗೇನ?
ಹಿಟ್ಟು ಕಲ್ಸ್ಕೊಂಡೆ ರೀ.
ಹಿಟ್ಟು ಮಿಕ್ಸಪ್ ಮಾಡಿದಿ?
ಈಗ ಸ್ವಲ್ಪ ಸ್ವಲ್ಪ ಹಿಟ್ಟಿಗೆ ಇದಕ್ಕೆ ತೆಗ್ಯನ್ರಿ. ಒಂದಕ್ಕೆ ಆರೆಂಜ್ ಹಾಕೊಂಡ್ರಿ, ಅಂದ್ರೆ ಜಿಲೇಬಿ ಕಲರ್ ಬಣ್ಣ.
ಜಿಲೇಬಿ ಕಲರ್.
ಹ್ಞೂ.
ಬುಂದೆ ಅಂದ್ರೆ ಹೆಂಗಿರ್ಬೇಕಪ್ಪ ಅಂದ್ರೆ ಎಲ್ಲೋ ಎಲ್ಲೋ ಇರ್ಬೇಕು.
ಇನ್ನೊಟ್ಟು ಹಾಕ್ಲಿ ಅದಕ್ಕೆ.
ಸಾಕು ಬಿಡ, ಸಾಕಷ್ಟೆ.
ಸಾಕದಲ್ರಿ?
ಹ್ಞೂ, ಸಾಕು. ನೆಕ್ಸ್ಟ್ ಇವೇನು ಬಟ್ಲ ಈಗ? ಹಾಂ.
हमार बिल्ली आई तो मुंह का सब पे खिचड़ा पचड़ी कले काया।
ಹಾಂ. ಕಾಯ್ ಬಿಲ್ಲಿವು.
नीचे वाला से ना पर गाड़ी करने सोया पूरा खिचड़ा पिचड़ी कले का छोड़े।
ಸುಮ್ಮನೆ ನಮ್ಮ ಬೆಕ್ಕು ಏನು ಹೋಗಿ ಅಮ್ಮು ಅಮ್ಮರ್ ಬಿಲ್ಲಿ ಕ್ಯಾ ಕರ್ಲಿ ಅಮ್ಮ?
ಹಾಂ.
हाँ, बाबा को तो याद कर लिया।
ಏನು ಬೆಕ್ಕು ನಮ್ದು ಸುಮ್ಮಕ್ಕೆ ಮನ್ಯಾಗ ಇರ್ತೈತಪ್ಪ ಅಂಥೇಳಿ ನಾವು ಅನ್ಕೊಂಡ್ರೆ ಹಂಗೆ ಮಾಡಂಗಿಲ್ಲ ಅದು. ಓನ್ಯಾಗೆಲ್ಲ ಹೋಗಿ ಅದು ಲಪಡ ಮಾಡ್ಕೊಳೋದು. ಲಪಡ ಲಪಡ ಬಾಜಿ ಬಿಲ್ಲಿ ಅದು.
ಲಪಡ ಲಪಡ.
बाता ठे बाबा।
ಲಪಡ ಬಾಜಿ ಬಿಲ್ಲಿ ಅದು.
ಓ ಅಮ್ಮ, ಸ್ವೀಟ್ ಬನಾಂಗಿಮ್ಮ.
ಸ್ವೀಟ್ ಬುಂದೆಗೆ ಲಡ್ಡು. ಈಗೇನ ಮಿಕ್ಸಪ್ ಮಾಡ್ದಾತೆ.
ಆತ್ರಿ.
ನೆಕ್ಸ್ಟ್ ಏನೀಗ?
ಈಗ ಸ್ವಲ್ಪ ಈಗ ಎಣ್ಣೆಕಾಯಿ ಮಟನ್ ನೆಲಿತೈತ್ರಿ ಇದು.
ಹ್ಞೂ, ಇದನ್ನ ಸಕ್ರೆ.
ಸಕ್ರೆ ಪಾನಕ ಮಾಡ್ಕೊಳಕ್ರಿ.
ಹಾಂ, ಸಕ್ರೆ ಮತ್ತು ಯಾಲಕ್ಕಿ.
ಸಕ್ರೆ ಮತ್ತು ಏಲಕ್ಕಿ ರೀ ಜಜ್ಜಿ ಹಾಕ್ಯಾನ ಅದ್ರೊಳಗೆ.
ಆಮ್ಯಾಗ ಇಲ್ಲಿ ಎಣ್ಣೆ ಬಿಸಿ ಆಗಾಕತ್ತೈತಿ.
ಹಾಂ.
ಎಣ್ಣೆ ಬಿಸಿ ಆದ್ಮ್ಯಾಗ ಕಾರ್ಯಕ್ರಮ ಸ್ಟಾರ್ಟ್ ಆಕೈತನೆ.
ಹ್ಞೂ, ಫಸ್ಟ್ ಇವನ್ನ ಆ ಕಡೆ ಪಾನಕ ಮಾಡಕ್ಕೆ ಬಿಡನ್ರಿ.
ಹ್ಞೂ, ನೋಡಿಲ್ಲಿ ನಮ್ಮ ಬೆಕ್ಕು ಎಷ್ಟು ಬೆಳ್ಳಗಿತ್ತೆ.
ಎಲ್ಲ ಎಲ್ಲ ಮಣ್ಣಾಗ ಇದು ಮಾಡ್ಕೊಂಬಂತೇನ್ರಿ ಅದು.
ಏನಾಯ್ತು ಗೊತ್ತಿಲ್ಲ. ನೋಡಿ, ಎಲ್ಲ ಕೆಂಪಾಗ್ಬಿಟ್ಟೈತೆ ಎಲ್ಲ ಮಕ್ಕಳದ್ದು.
अब्बा पोचिंडे।
ನಕೋ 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 ಚುಬ್ಬಟ್ ಮೈ ಬಂದು ಪುಸ್ತಕ. ಹ್ಞೂ, ಈಗ ಎಣ್ಣೆ ಬಿಸಿ ಆತೆ.
ನೋಡಂತಡ್ರಿ, ಒಂದು ಹಾಕಿ.
ಆಗತ್ತಲ್ಲ, ಇನ್ನೂ ಆಗ್ಬೇಕನ? ಇನ್ನೂ ಆಗ್ಬೇಕು.
ಯಾಕಂದ್ರೆ ಅದು ಹಾಕಿದ್ದ ಮ್ಯಾಲ ಬಂದ್ಬಿಡಕ್ ರೊಮ್ಮಕ್ಲೆ ಅದು ಹಂಗೆ.
ಬಂತಲ್ಲ ಈಗ.
ಹೇಳೋದ್ರಾಗ ಎದ್ದ ಬಿಡ್ತಾರ ಮ್ಯಾಲೆ.
ಮತ್ತೆ ಹೇಳಿದ್ದದಕ್ಕೆ ಕೇಳಿಸ್ತ ನೋಡಿ.
ಹ್ಞೂ.
ಅದಕ್ಕೆ ಮ್ಯಾಗ ಬಂತ ಅದು.
ಇಂಥದೊಂದು ಚಮಚ ತಗೋಬೇಕ್ರಿ ಬುಂದಿ ಮಾಡ್ಬೇಕಂತ ಹೇಳಿದ್ರೆ.
ಹ್ಞೂ.
ಇಂಥ ಸ್ಟೀಲಿಂದ ಇರ್ತೈತಿ ಎಲ್ಲಾರ ಮನೆ ಒಳಗನ.
ಹ್ಞೂ.
ನಾವು ದೊಡ್ಡ ದೊಡ್ಡ ಅಡಿಗೆ ಮಾಡೋ ಹೊತ್ನಾಗ ಇದನ್ನ ಯೂಸ್ ಮಾಡಿ ಮಾಡಿ ನೋಡ್ರಿ ಹೆಂಗೆ ಆಗ್ಬಿಟ್ಟತ್. ನಮ್ಮ ಮನೆ ಫಂಕ್ಷನ್ ಭಾಳ.
ಹೌದು.
ಅನ್ನ ತಿರ್ವ್ಯಾಡಿ ತಿರ್ವ್ಯಾಡಿ ಹೆಂಗಾಗ್ಬಿಟ್ಟತ್ ನೋಡ್ರಿ ಅದು. ಇದನ್ನ ತಗೋಬೇಕ್ರಿ ಬುಂದಿ ಮಾಡಾಕ, ಹಿಂಗೆ ತೂತಿದ್ದಿದ್ರಿ.
ಹ್ಞೂ, ಹೌದನ?
ಹ್ಞೂ, ಒಂದು ತೆಗಿಯಂತ ತಡ್ರಿ.
ಹೆಂಗೆ ಮಾಡೋದು ಈಗ ಬುಂದಿ?
ಎಣ್ಣೆ ಕಾಮೇಲೆ ಗ್ಯಾಸ್ ಸಣ್ಣಗೆ ಇಟ್ಕೊಂಡ್ಬಿಡ್ಬೇಕ್ರಿ.
ಹ್ಞೂ.
ಇದನ್ನ ಹಿಂಗೆ ಇಟ್ಕೋಬೇಕ್ರಿ ಇದ್ರ ಮೇಲೆ. ಅಲ್ಲಿ ಬೀಳಾಕತ್ತೈತೆ ನೋಡ್ರಿ, ಕಾಳು ಕಾಳು ಕಾಳು.
ಹಂಗೆ ಬೀಳ್ಬೇಕನ? ಕಾಳು ಕಾಳು ಬೀಳ್ಬೇಕ ನಾವು?
ಹ್ಞೂ.
ಹ್ಞೂ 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 ಹ್ಞೂ.
ಹಂಗೆ ಬಿದ್ದು ಅಂದ್ರೆ ಬುಂದೆ ಕಾಳು ರೆಡಿ ಆಕಾವ್ರಿ ಅವು.
ಹ್ಞೂ.
ಅಂದ್ರೆ ನಾವು ಚಮಚ ಅಳಗಾಡ್ಸ್ಬಾರ್ದು, ಏನು ಮಾಡಬಾರ್ದು ರೀ.
ತಾನೇ ಬೀಳ್ಬೇಕ ನಾವು?
ಹ್ಞೂ, ಹಿಟ್ಟೊಂದು ಕರೆಕ್ಟಾಗಿ ಕಲ್ಸ್ಕೊಂಬಿಟ್ಟು ಅಂದ್ರೆ ಅದು ತಾನೇ ಬರ್ತಾರೆ.
ಹ್ಞೂ.
ನೋಡ್ರಿ, ಎಷ್ಟು ಚಂದ ಬೀಳಾಕತ್ತಿಲ್ಲ ರೀ.
ಬೀಳಾಕತ್ತಾವ, ಮಸ್ತ್ ಬೀಳಾಕತ್ತಾವ. ಸ್ವಲ್ಪ ಹಿಂಗೆ ಮಾಡಿ ಚಮಚದ ಮ್ಯಾಗ ಅದಕ್ಕೆ.
ಬ್ಯಾಡ್ರಿ.
ಅಲ್ಲ ನೋಡಿ, ಸ್ವಲ್ಪ ಬೀಳ್ತಾನೆ ಹೆಗರ್ಕೆ.
ಬೀಳ್ತಾರೆ.
ಹ್ಞೂ, ಹಂಗೆ ಮಾಡ. ಹಾಂ, ಹಂಗೆ ಮಾಡ. ಮಸ್ತ್ ಬೀಳತ್ತ ನೋಡಿ ಅದು. ಇದನ್ನು ನೀ ಫಸ್ಟ್ ಟೈಮ್ ಮಾಡತ್ತೇನೆ?
ಹ್ಞೂ, ಅಗ್ರಿ ನಾ ಯಾವಾಗ ಮಾಡಲಿ ಇದನ್ನು?
ಇದಕ್ಕಿಂತ ಮುಂಚೆ ಮಾಡಿ?
ಇದ ಫಸ್ಟ್ ಮಾಡಾಕತ್ತೀನಿ ನಾನು. ಅದಕ್ಕೆ ಹಿಟ್ಟು ಸ್ವಲ್ಪ ಕಲ್ಸ್ಕೊಂಡಿನಿ ನಾನು.
ಬುಂದೆ ಉಂಡೆ ಮಾಡಾಕತ್ತಿದ್ದೆ ಫಸ್ಟ್ ಟೈಮ್.
ಹ್ಞೂ, ಭಾಳ ಸಲ ತಿಂದೀನಿ ರೀ.
ತಿಂದಿದ್ದು ಎಷ್ಟು ಟೈಮ್?
ಹ್ಞೂ, ನೋಡ್ರಿ.
ಮಸ್ತ್ ಕಾಳು ಮಾತ್ರ ಭಾರಿ ಬಿದ್ದಾವ ಇವು.
ಹ್ಞೂ
ಒಂದೊಂದು ಕಾಳು ಮುತ್ತು ಮುತ್ತಾಗ್ಯಾವ ನೋಡಿ.
ಹ್ಞೂ.
ಇವೇನ ಮುತ್ತು ಕುಡಿಯಾವಲ್ಲ ಇಲ್ಲಿ?
ಇಲ್ಲ, ಹಿಂಗೆ ಮಾಡ್ಬೇಕ್ರ ಮತ್ತೆ. ಹಿಂಗೆ ಮಾಡಿ ಬಿಡ್ತಾವ್ರಿ ಅವು ಎಣ್ಣೆ. ಎಷ್ಟು ಒಂದ ಲೆವೆಲ್ ಎಷ್ಟು ಚಂದ ಬಿದ್ದಾವ ನೋಡ್ರಿ ಅವು.
ಹೌದು, ಮಸ್ತ್ ಬಿದ್ದಾವ. ಮಾಡಿದ್ಯಾರೆ?
ಸ್ವಲ್ಪ ಅವು ಗೋಲ್ಡನ್ ಕಲರ್ ಬರೋರ್ಗೆ ಫ್ರೈ ಮಾಡ್ಕೊಳನ್ರಿ ಅವನು. ಅಂದ್ರೆ ಒಂದು ಹದ ಹಾಕವ್ರಿ ಅವು, ಇಲ್ಲಾಂದ್ರೆ ಹಸ್ಕ ಬಸ್ಕ ಆಗ್ಬಿಡ್ತಾವ್ರಿ ಅವು.
ಫ್ರೈ ಆಗ್ಯಾವ.
ಹ್ಞೂ,
ಏನು ಮಾಡೋದು ತೊಗೊಂಡು ಇವನಿಗೆ?
ತಕೊಂಬಿಡನ್ರಿ ಅವನು.
ಹ್ಞೂ, ತಗೋ ಬಟ್ಲ. ಕಾಳು ಮಾತ್ರ ಭಾರಿ ಬೀಳ್ತಾವ ಇವು, ಟಪಕ್ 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 ಅಂಥೇಳಿ. ನೆಕ್ಸ್ಟ್ ಮತ್ತೇನು ಮಾಡೋದು ಈಗ? ಮತ್ತೊಮ್ಮೆ ಹಂಗೆ ಹಾಕೋಬೇಕನ ಈಗ?
ಅದಷ್ಟು ಹಿಟ್ಟು ಹಾಕ ಆಗ ಮಟನ ಇನ್ನೊಂದ್ಸರ ಹಂಗೆ ಹಾಕೊಳ್ಳೋಣ.
ಹ್ಞೂ. ಕಾಳು ಮಾಡ್ಕೋಬೇಕು. ಈಗ ನಾ ಫ್ರೈ ಮಾಡೋದು ಕಂಪ್ಲೀಟ್ ಆತೆ.
ಒಂದು ಕಲರಿಂದ ಕಂಪ್ಲೀಟ್ ಆತ್ರಿ ಈಗ.
ಹ್ಞೂ, ಯೆಲ್ಲೋ ಕಲರ್.
ಹ್ಞೂ, ಈಗ ಇದು ಕೆಂಪು ಕಲರ್ ಹಾಕನ್ರಿ.
ನೆಕ್ಸ್ಟ್ ಇದೇನೆ? ಆರೆಂಜ್ ಕಲರ್ನ ಅದು.
ಹ್ಞೂ,
ಹ್ಞೂ.
ಸ್ವಲ್ಪ ಕೈ ಹಿಂಗೆ ತಗೊಂಡೇನು. ಹ್ಞೂ, ಇದು ಹಿಟ್ಟು ಭಾಳ ದಿಪ್ಪತ್ತೇನ? ಇಲ್ಲ, ಕಟ್ಟೈತಿ. ನೈಸ್. ಎಲ್ಲ ಕಲರ್ ಮಿಕ್ಸ್ ಆದ್ಮ್ಯಾಗ ಮಸ್ತ್ ಕಾಣ್ತೈತಿ. ನೋಡಾಕೂ ಮಸ್ತ್ ಆಕೈತಿ, ತಿನ್ನಾಕೂ ಮಸ್ತ್ ಆಕೈತಿ.
ನೋಡ್ರಿ ಎಷ್ಟು ಮಸ್ತ್ ಕಾಣಕತ್ತಿಲ್ರಿ.
ಹ್ಞೂ. ಈಗ ಫ್ರೈ ಅದನ ಇವು?
ಫ್ರೈ ಅದ. ಎಣ್ಣೆ ಕಾಯ್ತಂದ್ರ ಫ್ರೈ ಆಗದೇನು ಭಾಳ ತಾಗಂಗಿಲ್ಲ ರೀ.
ಹೌದು.
ತಾಬಿಡ ತೋಡ ಆಗ್ಬಿಡ್ತತ್ರಿ.
ಇದನ್ನ ಹಾಕ್ಬಿಡ್ತೀನಿ ಅದ್ರಾಗ ಬುಟ್ಟಿ ಒಳಗೆ.
ಹ್ಞೂ. ಹ್ಞೂ.
ಈಗೇನ ಹಳದಿ ಬುಂದಿ ಆದವು, ಕೇಸರಿ ಬುಂದಿ ಆದವು.
ಹಾಂ ರೀ. ಹಾಂ.
ನೆಕ್ಸ್ಟ್ ಏನೀಗ?
ಹಸಿರು ಬುಂದಿರಿ ಈಗ.
ಹಸಿರು ಬುಂದಿ.
ಹ್ಞೂ.
ಹಾಕು ಮತ್ತೆ. ಸ್ವಲ್ಪ ಕೈ ಹಿಂಗೆ ತಗೋ ನೀನು.
ಹಿಂಗೆ ಹಿಂಗೆ ಹಿಡಿಲೇನ್ರಿ?
ಹಾಂ, ಹಂಗೆ ತಗೋ ಕೈ. ಯಾವಾಗ ಬೀಳ್ತಾವ ತೋಡ?
ಸಾಕು ಒಂದು ನಿಮಿಷ. ಬಿಡಾಕತ್ತಿದಿಲ್ರಿ.
ಹ್ಞೂ. ಆಲ್ ರೈಟ್, ನೋಡ್ರಿ, ಫೈನಲ್ ಈಗ ಮೂರು ಕಲರ್ ಬುಂದಿ ಹುರ್ಕೊಳ್ದೇನೆ, ಏನು ಅಂತಾರೆ ಅದಕ್ಕೆ?
ಫ್ರೈ ಮಾಡ್ಕೊಳ್ಳೋದು.
ಫ್ರೈ ಮಾಡ್ಕೊಳ್ಳೋದಂತೂ ಕಂಪ್ಲೀಟ್ ಆತೆ.
ಹ್ಞೂ.
ಇಲ್ಲಿನೀಗ ಸಕ್ಕರೆ ಅನ್ನೂ ರೆಡಿ ಆಗೈತಿ.
ಹ್ಞೂ.
ಮತ್ತೆ ಆಗಿ ವೇಟ್ ಮಾಡೋದು ಈಗ. ಪಟ ಪಟ ಇವು ಎಲ್ಲ ತೊಗೊಂಡೆ ಸಕ್ಕರೆ ಅನ್ನೋದು ಹಾಕ್ಬೇಕನೆ.
ಹಾಂ ರೀ.
ಇವು ಬುಂದಿ ಕಟ್ಟಾಗ ಬರ್ತದೆ ಉಂಡಿ ಇದೆ.
ಅದು ಹಣ ಹಿಡ್ಕೋಬೇಕ್ರಿ. ಇದು
ಅಂದ್ರೆ ಕಟ್ಟೋ ಉಂಡಿ ಬೇರೆ, ಕಟ್ಟೋ ಬುಂದಿ ಬೇರೆ.
ಎಲ್ಲ ಮಾಡೋದು ಸೇಮ್ ರೀ.
ಹಾಂ.
ಆದ್ರ ಅದ ಸಕ್ರೆ ಪಾನಕ ಐತಿ ನೋಡ್ರಿ.
ಹ್ಞೂ.
ಹಣ ಬರೋವರ್ಗುನು ಇದ ಮಾಡ್ಬೇಕ್ರಿ ಅದನ್ನ. ಹಣ ಬಂದ್ಮೇಲೆ ಉಂಡೆ ಕಟ್ಟಕ್ ಬರ್ತೈತ್ರಿ. ಈಗ ನಾವು ಪಂಚಮಿ ಹಬ್ಬದಾಗ ಹಣ ಹಿಡಿತೀವಲ್ರಿ, ಹಂಗೆ ಹಣ ಹಿಡಿಬೇಕ್ರಿ ಅದಕ್ಕೆ ಉಂಡೆ ಕಟ್ಬೇಕಂದ್ರೆ.
ಹ್ಞೂ ಹ್ಞೂ ಹ್ಞೂ. ಹೌದನ?
ಹ್ಞೂ.
ಬ್ಯಾಡ ತಗೋ, ಉಂಡೆ ಕಟ್ಟು ತಿನ್ಬೇಕಂದ್ರೆ ಲೇಟ್ ಆಕೈತಿ. ಖುಲ್ಲಾ ಉಂಡೆನ ತಿಂದ್ಬಿಡುದಂತೆ.
ಹಂಗಂದ್ರೆ
ಮತ್ತು ಕಟ್ಟೋದು ಅದಕ್ಕೆ, ಮತ್ತು ಒಡೆಯೋದು ಅದಕ್ಕೆ.
ಹ್ಞೂ, ಬರ್ರಿ.
ಎಲ್ಲಿ?
ಇಲ್ಲೇ ಕುಂದ್ರ ತಳಗ.
ನಾ ಬರ್ರಂದು ಉಡ್ಲಿಕ್ಕೆ ನಾ ಎಲ್ಪ ಅಂತ ಮಾಡೋಣ ನಾನು.
ತರ್ರಿ ಒಂದು ಚಮಚ ತರ್ರಿ.
ಒಂದ್ಯಾಗ ಎರಡು ಚಮಚ ತಗೋ, ನಮ್ಮ ಮನ್ಯಾಗ ಒಂದು ಚಮಚ ಭಾಳ ಅದಾವ.
ಹ್ಞೂ.
ಹಾಕಿಬಿಡ್ತಾ ಹೇಗೆ?
ಹ್ಞೂ.
ವಾ.
ಅಂದ್ರೆ ಸ್ವಲ್ಪ ಸಕ್ಕರೆ ಪಾನಕದಾಗ ಹೀರ್ಕೋಬೇಕ್ರ ಅವು.
ಹೌದು, ಅನ್ನ ಪೂರ ಜಕ್ಕೊಂತ ಹೇಳಿದ್ರೆ ಮಿದು ಆಕ್ಕವ ಅವು.
ಹ್ಞೂ.
ಮಿದು ಆದಪ್ಪ ಅಂದ್ರೆ ತಿನ್ನಕ್ಕೆ ಸ್ವೀಟ್ ಸ್ವೀಟ್ ಆಕ್ಕವ.
ಒಂದು 5 ನಿಮಿಷ ಬಿಡ್ಬೇಕು ಅಷ್ಟೇ ರೀ.
ಹ್ಞೂ, ಸುಮ್ಮನೆ ಮೊದಲು ಹೆಂಗೆ ಬರ್ತಾನೆ, ನಮಗೆ ಯಾರು ಲಗ್ನ ಕೇಳಿದ್ರಪ್ಪ ಅಂತ ಇಟ್ಕೊಂಡು ನೀನೆ ಅವ್ರ ಲಗ್ನಕ್ಕೆ ಹೋಗಿದ್ವಿ, ಜೇಬ್ನ್ಯಾಗ ಬರಬೇಕಾರೆ ಉಂಡೆ ಇಟ್ಕೊಂಡ್ಬರ್ತಿದ್ವಿ ನಾವು.
ಹ್ಞೂ. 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 ಹ್ಞೂ.
ಭಾಳ ಟೈಮ್ ಮಾಡಿ ಬಿಡ ಹಿಂಗೆ.
ಹ್ಞೂ.
ಮತ್ತು ನೀನು ಮಾಡಿ ಹಂಗೆ?
ತಡ್ರಿ. ಇಲ್ರಿಪ್ಪ, ಇದು ಹಿಂಗೆ ಇಲ್ರಿ, ಮುಚ್ಚನ್ ಇದ್ರ ಮೇಲೆ.
ಹ್ಞೂ,
ಈಗ ಬರ್ರಿ ಇಲ್ಲಿ.
ಎಲ್ಲಿ ಬರಲಿ?
ಇಲ್ಲಿ ಬರ್ರಿ ಮ್ಯಾಲೆ.
ಮ್ಯಾಗ ಎಲ್ಲಿ ಮ್ಯಾಗ?
ಇನ್ನೂ ಒಂದು ಐದು ಬರ್ರಿ ಅದಕ್ಕೆ. ಇವು ಗೋಡಂಬಿ, ದ್ರಾಕ್ಷಿ ಮತ್ತು ಲವಂಗ ಅದಾವ್ರಿ ಇದ್ರೊಳಗೆ.
ತಿನ್ನ ಇವನ್ನ? ಹಾಂ.
ತಡ್ರಿ ಒಂದೀಟ. ಇದು ಮಾಡ್ಕೋಬೇಕ್ರಿ, ಅದನ್ನ ಫ್ರೈ ಮಾಡ್ಕೋಬೇಕು.
ಹ್ಞೂ, ಫ್ರೈ ಮಾಡ್ಕೋಬೇಕೇನ?
ಹ್ಞೂ.
ಫ್ರೈ ಮಾಡಕ್ಕೆ ಏನು ತೊಗೊಂಡಿನಿ ಈಗ? ತುಪ್ಪ
ಹ್ಞೂ, ಸ್ವಲ್ಪ ತುಪ್ಪ ತಗೊಂಡ್ರಿ.
ಸ್ವಲ್ಪ ತೊಗೊಂಡಿ, ಭಾಳ ತೊಗೊಂಡಲ್ಲ.
ಹ್ಞೂ, ಇಷ್ಟು ಸಾಕು.
ಹ್ಞೂ, ಈಗ ಏನು ಮಾಡ್ಬೇಕು ಇವನ್ನ? ಇವು ಒಣ ದ್ರಾಕ್ಷಿ ಇವೆಲ್ಲ ಫ್ರೈ ಮಾಡ್ಕೋಬೇಕು, ಹೌದಲ್ಲ?
ಹ್ಞೂ. ಹ್ಞೂ, ತಡ, ಮೊದಲು ತುಪ್ಪ ಬಿಸಿ ಮಾಡ್ಕೊಳಂತ.
ತುಪ್ಪ ಬಿಸಿ ಆಗಲಿ ತಗೋ. ಅದು ತುಪ್ಪ ಬಿಸಿ ಆಗಕ್ಕೆ ಟೈಮ್ ಬೆಳಕಂಗಿಲ್ಲ ಭಾಳ.
ಹ್ಞೂ, ಇವೆಲ್ಲ ಹಾಕಿದ್ರೆ ಮಸ್ತ್ ಆಕತ್ರಿ ಒಂದಕ್ಕ.
ಹ್ಞೂ, ಬುಂದೆ ಕಾಳಲ್ಲ ಇದು, ಬುಂದೆ ಉಂಡೆ ಬ್ಯಾರೆ, ಬುಂದೆ ಕಾಳು ಬ್ಯಾರೆ.
ಹ್ಞೂ.
ಒಣ ದ್ರಾಕ್ಷಿ ನನ್ನ ಫೇವ್ರೇಟ್. ಯಾಕಪ್ಪ ಅಂತ ಹೇಳಿದರೆ ಅದು ತುಪ್ಪದಾಗ ಬಿದ್ದಾಕೈತಲ್ಲ, ಅದು ಶೇಂಗಾದಂಗೆ ಆಗ್ಬಿಡ್ತದೆ ಅದು.
ಹ್ಞೂ, ಹೌದ್ರಿ. ಸ್ವಲ್ಪ ಹೊಳ್ಳಾಡ್ಸ್ಕೋಬೇಕ್ರಿ ನಾವು ಅಷ್ಟೆ. ಒಂಚೂರು ತುಪ್ಪದ ವಾಸನೆ, ಲವಂಗದ ವಾಸನೆ ಎಲ್ಲ ಬಂತಂದ್ರೆ ಬುಂದೆ ಕಾಳು
ಇನ್ನೂ ಮಸ್ತ್ ಆಕ್ಕಾವ,
ಟೇಸ್ಟಿ ಟೇಸ್ಟಿ ಆಗ್ತದೆ.
ಟೇಸ್ಟಿ ಟೇಸ್ಟಿ ಬ್ಯೂಟಿಫುಲ್ ಆಕ್ಕಾವ ಇನ್ನು.
ಅಂತೂ ಇಂತೂ ಬುಂದೆ ಕಾಳು ಮಾಡಕ್ಕೆ ಬಂದ್ರೆ ನನಗೆ, ಹೌದಿಲ್ರಿ?
ಹ್ಞೂ,
ಹಂಗಂತೆ ಮತ್ತೆ ದಿನ ಮಾಡ್ಕೊಡನ್ಬ್ಯಾಡ್ರಿ.
ದಿನ ಸಿಹಿ ತಿನ್ಬ್ಯಾಡ್ದು.
ಅದು ನೋಡ್ರಿ, ದ್ರಾಕ್ಷಿ ಹೆಂಗಾದ ರೀ, ಹೌದಿಲ್ರಿ?
ಹಾಂ, ದ್ರಾಕ್ಷಿ ಶೇಂಗಾದಂಗೆ ಅದು.
ಹ್ಞೂ.
ದ್ರಾಕ್ಷಿ ಹೋಗಿ ಶೇಂಗಾ ಅದು ಡುಮ್ ಡುಮ್ ಅನ್ಬೇಕು ಅದಕ್ಕೆ.
ಹ್ಞೂ.
ಹ್ಞೂ, ಈಗ ಹಾಕ್ತೇವನ್ನ?
ಹ್ಞೂ, ಹಾಕ್ತೇನೆ ತಡ್ರಿ. ಇವನ್ನ ಹಾಕಿ ಎಲ್ಲ ಮಿಕ್ಸ್ ಮಾಡಿದ್ವಂದ್ರೆ ಹೀರ್ಕೊಂತಾವ್ರಿ ಅವು.
ಹ್ಞೂ
ಇವೆಲ್ಲ ಹೀರ್ಕೊಂತಾರೆ ಒಂದಿಷ್ಟು.
ಹ್ಞೂ
ನೋಡಕ್ಕೆ ಎಷ್ಟು ಸೂಪರ್ ಕಾಣೋದು, ಕಲರ್ಫುಲ್ ಆಗಿ.
ನೋಡಕ್ಕೆ ಸೂಪರ್ ಐತಿ, ವಾಸನೆ ಅಂತೂ ಘಮ್ ಘಮ್ ಅನ್ನಕತೈತಿ.
ಹೌದಲ್ರಿ?
ಹ್ಞೂ, ಉಂಡೆ ಫ್ಲೇವರ್ ಸೇಮ್.
ಇಟ್ಬಿಡಂತೀವಿ ಅವನ್ನ ಒಂದು ಅರ್ಧ ತಾಸು ಮಟ. ಇಟ್ಟು ಅಂದ್ರೆ ಎಲ್ಲ ಹೀರ್ಕೊಂಡು ಮಸ್ತ್ ಆಕವ್ರಿ.
ಹ್ಞೂ, ಸುಮ್ಮನೆ ಆತು ನೋಡಿ ಅದ.
ಪಾನ್ಕ ಎಲ್ಲ ಹೀರ್ಕೊಂಡತ್ತ ನೋಡಂತ.
ಹ್ಞೂ, ಪಾನ್ಕ ಎಲ್ಲ ಹೀರ್ಕೊಂಡ ಮ್ಯಾಗ ಏನು ಮಾಡೋದು?
ಈಗ ಸ್ವಲ್ಪ ಆರ್ಬೇಕಲ್ರಿ.
ಎಲ್ಲಿ ಫ್ಯಾನಿಗನ ಗಾಳಿಗೆ?
ಹಂಗೆ ಸುಮ್ಮನೆ ಇಡನ್ರಿ, ಆರ್ತತ್ರಿ ಅದಾಗಲೇ. ನೋಡಿ ಪೂರ ಹೀರ್ಕೊಂಡತ್ರಿ.
ಅನ್ನ ಸ್ವಲ್ಪ ಇಲ್ಲ ಅದ್ರಾಗ. ಹೌದು ನೋಡಿ, ಸ್ವಲ್ಪ ಇದು ಗಾಳಿ ಆರ್ಬೇಕಲ್ಲ ಈಗ.
ಗಾಳಿಗೆ ಆರ್ತಪ್ಪ ಅಂದ್ರೆ ಮಸ್ತ್ ರೀ. ಇಷ್ಟ ನೋಡ್ರಿ ಬುಂದೆ ಉಂಡೆ ಮಾಡೋದು, ಬುಂದೆ ಕಾಳು ಮಾಡೋದು. ಈಗ ಶಿವರಾತ್ರಿ ಬಂತಲ್ರಿ, ಯಾರು ಮಾಡ್ಕೊಳ್ಳೋರು ಇತ್ತಾರಂದ್ರೆ ಮಾಡ್ಕೊತಾರೆ ಮನೆಗೆ, ಮನ್ಯಾಗನ ಅಂತೇಳಿ ತೋರಿಸಿದಾರೆ ನಾನು ರೆಸಿಪಿ ಮಾಡಿ.
ಹಿಂಗೀಗ ಬುಂದೆ ಕಾಳು ಮಾಡಿದ ಮ್ಯಾಗ ಉಂಡೆ ಕಟ್ಟೋದನ್ನ ಭಾಳ ತಾಯಂಗಲ್ಲ, ಹೌದಿಲ್ಲ? ಫಾಸ್ಟ್ ಆಕೈತಿ.
ಈಗ ಇದನ್ನ ಮಾಡಿದ್ವಲ್ರಿ ನಾವು ಪಾನ್ಕನ, ಇದು ಜಸ್ಟ್ ಸ್ವಲ್ಪ ಸಕ್ರೆ ಕರ್ಗಕ್ಕೆ ಅಷ್ಟ ನೀರು ಹಾಕಿ ಸಕ್ರೆ ಕರ್ಗ ಮಟ್ಟ ಅಷ್ಟ ಬಿಟ್ಟಿವ್ರಿ.
ಹ್ಞೂ ಹ್ಞೂ
ಅದು ಪಾನ್ಕ ಅಂದ್ರೆ ಸಕ್ರೆ ಪೂರ ಕುದ್ದಂಗ ಜಿಗಿಟ್ ಜಿಗಿಟ್ ಆಗತ್ತೆ ನೋಡ್ರಿ, ಒಂದು ಎಳೆ ಬಂದಂಗೆ ಆಕತ್ತಲ್ರಿ ಪಾನ್ಕ.
ಹ್ಞೂ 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 ಹ್ಞೂ
ಹಂಗೆ ಪಾನ್ಕ ಇದನ್ನ ರೆಡಿ ಮಾಡ್ಕೊಂಡು ಇವಾಗ ಕಾಳನ್ನ ಅದ್ರೊಳಗೆ ಹಾಕಿ ಬಿಸಿ ಬಿಸಿ ಇದ್ದಾಗ ಉಂಡೆ ಕಟ್ಬಿಡ್ಬೇಕ್ರಿ, ಅಷ್ಟೇ ರೀ ಅದು.
ಉಂಡೆ ಕಟ್ಬೋದು. ಅಂದ್ರೆ ಬುಂದೆ ಕಾಳು ಮಾಡೋ ತೆರಿ ಒಂದೇ, ಉಂಡೆ ಕಟ್ಟಾಕ ಆನ ಮಾಡ್ಬೇಕು ಎಳಿ ಬಂದಂಗೆ, ಕಾಳು ಮಾಡಕ್ಕೆ ಹಿಂಗೆ ಮಾಡ್ಕೋಬೇಕನ.
ಆಣ ಮಾಡ್ಬೇಕು. ಹಿಂಗೆ ಮಾಡ್ಕೋಬೇಕ್ರಿ. ಅಂದ್ರೆ ಅವು ಕಾಳು ಬಿಡಿ ಬಿಡಿ ಹಾಕವ್ರಿ, ಹಿಂಗೆ ಆಗೋದಿಲ್ಲ ರೀ ಅವು.
ಹ್ಞೂ ನೋಡಿರಿ, ಇವತ್ತಿನ ನಮ್ದು ಬುಂದಿ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಿರಪ್ಪ ಅಂತ ಹೇಳಿದ್ರೆ ನಮ್ಮ ಚಾನಲಿಗೆ ಒಂದು ಲೈಕ್ ಮಾಡಿರಿ. ಫಸ್ಟ್ ಟೈಮ್ ಯಾರು ನೋಡತ್ತೀರಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ನಾನು ನಿಮಗೆ ಭೇಟಿ ಹಾಕಿವಂತ ನೆಕ್ಸ್ಟ್ ಬ್ಲಾಗ್ ಒಳಗೆ.
ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ.
ಜೈ ಭಾರತ್, ಜೈ ಕರ್ನಾಟಕ.
ಜೈ ಭಾರತ್, ಜೈ ಕರ್ನಾಟಕ.